ಪಾ ಏನ್ ಸೆಕೆನಯ್ಯ. ಹಾ
ಏ ಸಿಂಗ್ಲಿಕ, ಇಪ್ಪತ್ತು ರೂಪಾಯಿ ಕೊಟ್ರೆ ಅದರಲ್ಲೂ ಹತ್ತು ರೂಪಾಯಿ ಉಳಿಸ್ಕೊಂಡು ಹತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರಲ್ಲ ನಿಮ್ ಜನ್ಮಕ್ಕಿಷ್ಟು ಮಗ್ಗಿಸ್ರು ಕೊಟ್ರು ಮಗ್ಸಿ. ಸರ್ ಸಾಹೇಬ್ರು ಬಂದ್ರು sir. Good morning sir. Sir ನನ್ನ ಹೆಸರು ದೊಡ್ಡ ನರ್ಸ ಅಂತ ಸರ್. ಎಲ್ಲರೂ ನನ್ನ ದೊಡ್ಡ ದೊಡ್ಡ ಅಂತ ಕರೀತಾರೆ ಸರ್.
ಪರವಾಗಿಲ್ಲ ಕಣಯ್ಯ, ದೂರದಿಂದ ನೋಡಿದಕ್ಕೆ ಯಾರು ಏನು ಅಂತ ಕರೆಕ್ಟಾಗಿ ಕಂಡಿಡಿದ್ಬಿಟ್ಟೆ.
ಹ್ಮ್ ಹ್ಮ್ <laughs> ಸರ್ ನಿಮ್ ಪರ್ಸನಾಲಿಟಿ ನೋಡಿದ್ರೆ ಗೊತ್ತಾಗಲ್ವಾ ಸರ್? ಈ ಊರಿಗಿನ್ ಯಾರು ಬರ್ತಾರೆ ನಿಮ್ಮಂತವ್ರನ್ನ ಬಿಟ್ಟು?
ಲೇಯ್, ಕೆಲ್ಸಕ್ಕೆ ಬೇಕಾಗಿರೋದು ಪರ್ಸನಾಲಿಟಿ ಅಲ್ವೋ, ಕೆಪಾಸಿಟಿ. ಕೆಪಾಸಿಟಿ ನಡಿಯೋ,
ಕೆಪಾಸಿಟಿ ಏನಿದ್ರಿ ಏನ್ ಸರ್, ಈ ಊರಲ್ಲಿ ಮಾಡಕ್ ಕ್ಯಾಮೇನೆ ಇಲ್ವಲ್ಲ ಸರ್.
ಅದು ಅಳಗೋಗ್ಲಿ.
ಬನ್ನಿ ಹೋಗವ.
ಎಲ್ಲೋ ಜೀಪು ಎಲ್ಲಿದೆ?
ಜೀಪ ಐತಲ್ಲ ಸರ್, ಸ್ಟೇಷನ್ ಅಲ್ಲಿ ಐತಲ್ಲ ಸರ್. ತುಂಬಾ ದಿನ ಆಯ್ತು ಸರ್ ಕೆಟ್ಟೋಗಿ.
ಮತ್ತೆ ಹೆಂಗ ಹೋಗೋದು?
ಸ್ಕೂಟ್ರ್ ಐತಲ್ಲ ಸರ್.
ಅದಾ ನಡಿಯಪ್ಪ.
ಹ್ಞೂ ಸರ್, ಇದು ನಮ್ ಚೇರ್ಮನ್ ಸ್ಕೂಟ್ರ್ ಸರ್.
ಆಗ್ಲೇ ಮೂರು ಜನ ಇದ್ದೀರಲ್ಲ, ನಾಲ್ಕನೇ ನಾನು
ತ್ರಿಬಲ್ ಸೋಪಾದಾಗಿತ್ತು ಸರ್. ಆದ್ರೆ ಆದ್ರೆ ಈಗ ಹೋಗಕ್ಕಾಗಲ್ಲ ಸರ್.
ಯಾಕೋ?
ಹತ್ತು ಹತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಬಂದಿದ್ದು ಖಾಲಿ ಆಗ್ಬಿಡ್ತು, ಬಿಡಿ ಬಂದು ಸ್ಟಾರ್ಟ್ ಆಯ್ತಿಲ್ಲ. ಬೊಗ್ಗಿಸ್ಕೊಂಡೆಲ್ಲ ಮಾಡೋದು ಆದ್ರೂ ಆಗ್ಲಿಲ್ಲ. ನಡ್ಕೊಂಡು ಹೋಗೋದಲ್ಲ ಸರ್.
ಅಯ್ಯೋ ನಿನ್ನ ಎಷ್ಟು ಕಿಲೋಮೀಟರ್ ಇದೆ?
ಏ ಇಲ್ಲ ಹತ್ರ ಸರ್, ಏಳು ಕಿಲೋಮೀಟ್ರು.
ಹಾ ತಳ್ರಿ ತಳ್ರಿ ಗಾಡಿನ.
ಆಡಳ್ಕೊಂಡು ಹೋಗ್ಬಿಡೋದು ಸರ್. ಸರ್ ಈ ಊರಿನ ವಿಶೇಷ ಏನು ಗೊತ್ತಾ ಸರ್?
ಹ್ಮ್ ಏನಪ್ಪ, ಅದಕ್ಕೆ ಬಿಸಿಲು ಹಿಂದೆಯಿಂದ ಹೊಡಿತಾ ಇದೆ.
ನಾನು ಹುಟ್ಟು ಬೆಳೆದಿದ್ದು ಸರ್.
ನನಗೆ ಟ್ರಾನ್ಸ್ಫರ್ ಲೆಟರ್ ಕೊಡ್ಬೇಕಾದ್ರೆ ಸಾಹೇಬ್ರು ಹೇಳಿದ್ರು, ಈ ಊರಲ್ಲಿ ಯಾರು ಯಾವುದೇ ಕೊಲೆ ಮಾಡಿಲ್ಲ, ಒಳ್ಳೆ ಊರು, ಏನು ಕ್ರೈಮ್ ಇಲ್ಲ ಅಂತ. ಅಂದ್ರೆ ಏನು, ಅವ್ರು ಹೇಳ್ದಂಗೆ ಈ ಊರಲ್ಲಿ ಒಬ್ರು ಕೆಟ್ಟ ನನ್ ಮಕ್ಳು ಇಲ್ವೇ ಇಲ್ವಾ, ಸುಳ್ಳು ಹೇಳೋರು ಇಲ್ವೇ ಇಲ್ವಾ, ಎಲ್ರು ಸತ್ಯ ಹರಿಶ್ಚಂದ್ರನೇನಾ?
ಹಾ ಹಂಗೇನಿಲ್ಲ ಸರ್, ಎಲ್ಲ ಅವರೇ ಎಲ್ಲ ಮಾಡ್ತಾರೆ. ಆದ್ರೆ ಯಾವುದು ಬೆಳಿಲಿಲ್ಲ, ಸ್ಟೇಷನ್ ಗಂಟೆ ಬರ್ಲಿಲ್ಲ ಅಷ್ಟೇ.
ಹಂಗ ಈಗ ನಾವು ಬಂದಿದೀವಲ್ಲ, ಬೆಳಿಲೂ ಬೇಕು, ಸ್ಟೇಷನ್ ತನಕ ಬರ್ಲೂ ಬೇಕು.
ಹ್ಞೂ ಹ್ಞೂ ಸರ್. ಹ್ಞೂ ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್, ನಾವು ಎರಡು ಕಾಸು ನೋಡ್ಕತೀವಿ.
ಹ್ಮ್ ಅದಿರ್ಲ, ಈ ಊರಲ್ಲಿ ದೊಡ್ಡ ಮನುಷ್ಯ ಅಂತ ಯಾವನೂ ಇಲ್ವಾ?
ಯಾಕಿಲ್ಲ ಸರ್, ಈ ಊರಲ್ಲಿ ದೊಡ್ಡ ಮನುಷ್ಯರು ಅಂದ್ರೆ ಒಬ್ರೇ ಸರ್, ಅವರೇ ನಮ್ಮೂರ್ ಚೇರ್ಮನ್ರು ಸರ್.
ಹೆಂಗಿತ್ರಲ್ಲ ಬಾರೂಟ?
ಬಾಸ್ ಬನ್ನೂರ್ ಕುರಿದ ಬಾಸ್.
ಬನ್ನೂರ್ ಕುರಿ ಅಲ್ಲಕಲ, ನಮ್ಮ ಮನೆ ಮುಂದೆ ಎರಡು ಬೀದಿ ನಾಯಿ ಓಡಾಡ್ತಾ ಇದ್ದು ಅದನ್ನೇ ಹೊಡೆದಾಕ್ದೆ.
ಬಾಸ್ ತಮಾಷೆ ಮಾಡಬೇಡಿ ಬಾಸ್, ತಿನ್ಬಿಟ್ಟಿದೀವಿ ಬಾಸ್.
ಲೇ ತಮಾಷೆ ಅಲ್ಲಕಲ್ಲ ಲೇ, ನಿಮಗೆ ನಿಯತ್ತು ಜಾಸ್ತಿ ಆಗ್ಲಿ ಅಂತ ನಮ್ಮ ಮನೆ ಮುಂದೆ ಎರಡು ನಾಯಿ ಓಡಾಡ್ತಾ ಇದ್ದು ಅದ್ರದ್ದು ಮೂಳೆ ಬಿರಿಯಾನಿ ಮಾಡಿ ನಿಮ್ಗೆಲ್ಲ ಹಾಕ್ಸಿದೀನಿ. ಜೀರ್ಣ ಆಗೋಗದೆ ಇನ್ನೇನ್ಲ ವಾಂತಿ ಮಾಡ್ತೀಯಾ? ಜಾಸ್ತಿ ಬೊಗಳ್ದಂಗೆ ನಿಂತ್ಕೊಳ್ಳ. ಆಮೇಲೆ ಅಲ್ಲಿ ಮಾರ್ಕ್ ಮಾಡಿದ್ಯಲ್ಲ ಆ ಜಾಗದಲ್ಲಿ ಒಂದ್ ದೊಡ್ಡ ಸ್ವಿಮ್ಮಿಂಗ್ ಪೂಲು, ಈ
ಇದೆ ಬಾಸ್.
ಸರ್ ಸರ್ ನಮಸ್ಕಾರ ಸರ್.
ಜಾಗದಲ್ಲಿ ಒಂದ್ ಸೆಂಟರ್ ಮಾಸ್ಟರ್ ಬೆಟ್ ಏನ್ಲಾ? ಹಾ
ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಅಡ್ಡೆಲ್ಲ ಹುಡ್ಕೊಂಡು ಇಲ್ಲಿ ಬಂದೆ ಸರ್.
ಲೇ, ಈ ನಡುವೆ ನಾನು ಅಡ್ಡಕ್ಕೆ ಹೋಗ್ತಾ ಇಲ್ಲ ಕಳ, ಇಲ್ಲೇ ಹನ್ನೆರಡು ಅಂತಸ್ತು ಬಿಲ್ಡಿಂಗ್ ಕಟ್ಟಿಸ್ತಾ ಇಲ್ವಾ?
ನಿಮಗೊಂದು ರಿಜಿಸ್ಟರ್ ಪೋಸ್ಟ್ ಬಂದಿತ್ತು ಸರ್,
ಆ ಕೊಡು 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 ಕೊಡು.
ತಗೊಳ್ಳಿ ಸರ್.
ಯಾರ್ದಿರ್ಬೋದು
ಯಾರ್ದು ಬಾಸ್?
ಇದು? ನನ್ನ ಹಳೆ ಡವ್ವ ಕಲಾಸ್ ಪಲ್ಯ. ಒಂಚೂರು ಓದ್ಲಾ?
ಬಾಸ್ ನನ್ಗೆಲ್ಲಿ ಓದಕ್ ಬರುತ್ತೆ ಬಾಸ್.
ಆ ನಿಮ್ಮಂತ ನನ್ನ ಮಕ್ಕಳನ್ನ ಇಟ್ಕೊಂಡು ನಾನು ಸಾಯ್ತಾ ಇದ್ದೀನಲ್ಲ, ಓಲಿ ಬಿಡ್ಲಾ ನಾನೇ? ನೀನೇ ಒಂಚೂರು ಓದ್ಬಿಡಪ್ಪ, ಮರ್ಯಾದೆ ಕಳೀತಾರ ನನ್ನ ಮಕ್ಕಳು.
ಆಯ್ತು ಸರ್, ಓದ್ತೀನಿ ಸರ್.
ಸರ್, ಇದು ಲವ್ ಲೆಟರ್ ಅಲ್ಲ ಸರ್, ಲಾಯರ್ ನೋಟಿಸು.
ಏನ ಲಾಯರ್ ನೋಟಿಸ? ನನಗೆ ಲಾಯರ್ ನೋಟಿಸ್ ಕಳ್ಸಂತ ಗಂಡ ಯಾವನಲೇ, ಅವನು ಮೂಳೆನ ಹಂಗೆ ಬಾಯಿಗೆ ಹಾಕೊಂಡು ಅಗದು ಪುಡಿ ಪುಡಿ ಮಾಡಿ ಥು ಅಂತ ಮಕ್ಕಳು ಬಿಡ್ತೀನಿ. ಯಾವನವನು ಅವನ್ ಸಿಸ್ಟರ್ ಲೇ, ನಾಯಿ ಮೂಳೆ ತಿನ್ನಂಗೇನೋ ನಾಯಿ ನನ್ ಮಕ್ಳ,
ಹಂಗೆ ನಾಯಿ ಮೂಳೆ ತಿನ್ನಿಸ್ದಂಗ.
ಸರ್ ಸರ್, ನೀವು ಯಾರ್ದೋ ಜಮೀನು ಅಕ್ವೈರ್ ಮಾಡ್ಕೊಂಡಿದ್ದೀರಂತಲ್ಲ ಸರ್, ಅವ್ರು ಕಳಿಸಿರೋ ನೋಟಿಸು ಸರ್ ಇದು.
ಯಾವನವನು ನನಗ್ ನೋಟಿಸ್ ಕಳ್ಸಿರೋನು? ಓ, ಇದು ನಮ್ಮ ಕರಿಯ ನಾಯಿ ಮಾಡಿರೋ ಕೆಲ್ಸನ. ನನ್ನ ನೋಡಿದ್ರೆ ಹುಚ್ಚ ಹೊಯ್ಕೊಳಕೋ ಎದುರ್ಕೊಂತ ಇದ್ದ, ನನಗೆ ಲಾಯರ್ ನೋಟಿಸ್ ಕಳ್ಸನ. ಲೇ, ನನ್ನ ಮಗಂದು ಬೀದಿ ರೋಡು ಕೇರಿ ಏರಿಯಾ ಏರಿಯಾನೇ ಅಕ್ವೈರ್ ಮಾಡ್ಕೊಂಡು ಕೂತಿರೋ ಈ ಡಾನಿಗೆ ಲಾಯರ್ ನೋಟಿಸ. ಲೇ, ನನ್ನ ಹವಾ ಯಾಕೋ ಕಮ್ಮಿ ಆದಂಗಿದೆ ಕಣೋ, ರಕ್ತ ಕುದೀತಾ ಇದೆಯಲ್ಲೇ. ಆ ಕರಿಯ ನನ್ನ ಮಗಂದು ಕೋಲ್ಡ್ ಬ್ಲಡ್ ನಾನು ಕುಡಿಬೇಕು ನಡೀರೋ. ನನ್ನನ್ನು ಎದುರಿಸ್ಬಿಟ್ಟು ಅವನು ಜೀವಂತವಾಗಿ ಮನೇಲಿ ಉಳಿತಾನೇನೋ? ಅವನು ಮರಳು ಇವತ್ತು, ಮರಳು. ಎಲ್ಲ ಅವನು? ಏಯ್ ಕರಿಯ ಬುಲ್ ಡಾಗ್ ಕಪ್ಪು ನಾಯಿ, ನಿನಗ್ ಮೀಟ್ ಇದ್ರೆ ಕೆಳಗ್ ಬರೋ.
ಹೈ, ನಿನಗ್ ಮೀಟರ್ ಇದ್ರೆ ಮ್ಯಾಟ್ರ್ ಅಲ್ಲಿಂದ ಹೇಳೋ.
ಈ ಡಾನಿಗೆ ಈ ಡಾನಿಗೆ ಲಾಯರ್ ನೋಟಿಸ್
ಏಯ್, ಮರ್ಯಾದನ್ನ ನಮ್ಮ ಮಮ್ಮಿ ಕೊಟ್ರೆ ಜಾಗ ನಾನು ಕೊಟ್ರೆ ಸರಿ, ಇಲ್ದೆ ಹೋದ್ರೆ ಗೊತ್ತಲ್ಲ ಗಂಟ್ಲಲ್ಲಿ ಸೂಪ್ ಕುಡಿಯೋದು. ಹಾ,
ಆಯ್ತಲೇ, ಆಯ್ತು ನಿನಗೆ ಆಯ್ತಲೇ.
ಬರೀ ನೋಟಿಸ್ಗೆನೆ ನಮ್ಮ ಮನೆ ಹುಡ್ಕೊಂಡ್ ಬಂದಿದ್ಯಾ, ಇನ್ನ ಪೊಲೀಸವ್ರು ಬಂದಿದ್ರೆ ಅಷ್ಟೇ.
ಏನ ಪೊಲೀಸು? ಲೇ, ಇಡೀ ಜಗತ್ತು ಇಡೀ ಜಗತ್ತೇ ಅಡ್ಡ ಬಂದ್ರು ನಾನು ಏನು ಅಲ್ಲಾಡ್ಸಕ್ಕಾಗಲ್ಲ ಕಣ. ಬಾರ, ಏ ಬಾರೋ, ಅವ್ರು ಯಾರನ್ನ ಕರ್ಕೊಂಡ್ ಬರ್ತೀಯ? ಏ ಬಾರಲ್ಲೇ ನೋಡ್ಕೊಂತೀನಿ ಕರಿಯ, ಬಾರೋ ಬಾರೋ. ಯಾಕೋ ಈ ಸಲ ಸ್ವಲ್ಪ ಸ್ಟ್ರಾಂಗ್ ಆಗಿ ಬರ್ತಾವನೆ.
ಬನ್ನಿ ಸಮಯ, ಕಳ್ಳ ಅಲ್ಲೇ ಅವನ.
ಏನ ಇವನು ಕರಿಯ ನನ್ನ ಮಗ, ಪೊಲೀಸ್ನವರು ಕಾಲೇಜ್ ಸ್ಟೂಡೆಂಟ್ಗಳನ್ನೆಲ್ಲ ಕರ್ಕೊಂಬರ್ತಾನೆ, ನನ್ಗೇನಾರು ಹೊಡಿಯೋ ಸ್ಕೆಚ್ ಹಾಕವನು.
ಅಷ್ಟೊಂದು ಮೀಟ್ರು ಅವನ್ಗೆಲ್ ಬರ್ಬೇಕು ಬಾಸ್?
ಹ್ಮ್, ಏನೋ ಏನೋ ಎಷ್ಟು ಸಲ ಹೊಡೆದು ಕಳ್ಸಿದ್ರು ಗಾಡಿಗೆ ಸಿಕ್ಕೊಳ್ತಲ್ಲ ಬೀದಿ ನಾಯಿ ಆ ಥರ ಬರ್ತಾನೆ ಇರ್ತಾನೆ. ಏನೋ ಪಿ ಜಿ ಹುಡುಗರನ್ನೆಲ್ಲ ಕರ್ಕೊಂಬಂದ್ಬಿಟ್ರೆ ನಿನ್ ಮೀಟ್ರ್ ಜಾಸ್ತಿ ಆಗ್ಬಿಡುತ್ತಾ? ಏನ್ ಅಂಗುರಾಜ್ತಾ ಇದ್ಯಾ? ಹಾ,
<laughs> ಏನ್ ಮಾಡಕ್ಕಾಗುತ್ತೆ, ಈ ಕೆಟ್ಟ ಮೂತಿನ ನೆಕ್ಸ್ಟ್ ಟೈಮ್ ನಾವು ನೋಡಕ್ಕಾಗಲ್ವಲ್ಲ ಅಂದ್ಬಿಟ್ಟು ಬೇಜಾರಾಗ್ತಿದೆ.
ಓ ಏನಿ ನನ್ನ ಮಗ ಸುರಸುಂದರಾಂಗ ಅಲೇ, ನಿನಗೆ ಆಗ್ಲೇ ನಾನು ಕರ್ರಿ ಇಡ್ಲಿ ಅಂತ ನಾಮಕರಣ ಮಾಡಿದಾಯ್ತು ಕಣಲೇ. ಪೊಲೀಸ್ನವರು ಪಿ ಜಿ ಹುಡುಗರನ್ನೆಲ್ಲ ಕರ್ಕೊಂಬಂದ್ಬಿಟ್ರೆ ಎದುರ್ಕೊಂಡ್ಬಿಡ್ತೀನೇನೋ? ಏನೋ ಹೊಡಿತೀನೋ? ಏ ಹೊಡಿಯಲೇ, ಆ ಹೊಡಿಯೋ ನೋಡೋಣ, ಏ ಹೊಡ್ಸ ಅವನ ಕೈಲಿ ನೋಡೋಣ. ಏ ಯಾರೋ ಇವರೆಲ್ಲ
ಏಯ್, ಇದನ್ನೆಲ್ಲ ನಮ್ ತಾಯಿ ನನಗೆ ಪ್ರೀತಿಯಿಂದ ದೀಪಾವಳಿಗೆ ಗಿಫ್ಟ್ ಕೊಟ್ಟಿದ್ದು. ನೀನ್ ಇದೇ ತರ ಕಿರಿಕ್ ಮಾಡ್ತಾ ಇದ್ರೆ ನಿನ್ನ ತಲೆನ ಸೀಳಿ ಅದಕ್ಕೊಂದ್ ಬಾಯಿಗೆ ಬೀಡಿ ಇಕ್ಕಿ ನಮ್ಮ ಮನೆಗೆ ದೃಷ್ಟಿಗೊಂಬೆ ಮಾಡ್ಕೊಂಡ್ಬಿಡ್ತೀನಿ.
ಪಕ್ಕದಲ್ಲಿ ಯಾರೋ ಸ್ಮಾರ್ಟ್ ಆಗಿರೋ ಪಪ್ಪಿ ಹುಡುಗನ ಜೊತೆಲಿ ಇಟ್ಕೊಂಡಿದ್ಯಾ ಅಂತ ಓವರ್ ಆಕ್ಟಿಂಗ್ ಮಾಡ್ಬೇಡಲೇ ಕರಿಯ ಬುಲ್. ಏ ನೀನ್ ನನ್ನ ತಲೆ ತೆಗೆದಿರ್ಲಿ. ಫೀರಿಂಗ್ ಬಾಟ್ಲಲ್ಲಿ ಹಾಲು ಹೆಂಗ್ ಕುಡಿಯೋದು ಅಂತ ಫಸ್ಟ್ ಕಲ್ತ್ಕೊಂಬ ಹೋಗಲೇ.
ಯಾವನ್ ಸರ್ ಇವನು?
<laughs> ಪಾಪನ್ ಪಾಪ್ ಮಾರಂತಾರ ಅವನೇ.
ಹಲೋ ಮಿಸ್ಟರ್, ನೋಡಕ್ಕೊಳ್ಳೆ ಡೀಸೆಂಟ್ ಆಗಿದ್ದೀರಾ, ಇಂಥ ಬೀದಿ ನಾಯಿ ಜೊತೆ ಬಂದಿದ್ರಲ್ಲ, ನಾಚಿಕೆ ಆಗಲ್ಲ? ಏನ್ ನನ್ನನ್ನ ನೋಡಿದ್ರೆ ನಿಮ್ಗೆ ಕಾಮಿಡಿ ಪೀಸ್ ತರ ಕಾಣುತ್ತಾ?
ಇರ್ಲಿ ಇರ್ಲಿ,
ಹಾ,
ಇನ್ನೇನ್ ಸೀರಿಯಸ್ ಸಾಯಿ ಕುಮಾರ ನೀನು?
ಈ ಜಾಗ ನಿಂದು.
ಇನ್ನೇನ್ ನಿಮ್ ಗ್ರ್ಯಾಂಡ್ ಫಾದರ್ದ
ಏಯ್ ಎಲ್ಲಿ ತೆಗಿ ತೆಗಿ ತೆಗಿ.
ಎಲ್ಲಿ ಡಾಕ್ಯುಮೆಂಟ್ಸ್ ತೆಗಿ.
ಡಾಕ್ಯುಮೆಂಟ? ಯಾವ ಡಾಕ್ಯುಮೆಂಟು ನಿನಗೆ ಯಾಕೆ ತೋರಿಸ್ಬೇಕು?
ಈಗ ಈ ಜಾಗ ನಿಂದು ಅಂತಿದ್ಯಲ್ಲ, ಅದಕ್ಕೆ ತೋರಿಸ್ಬೇಕು.
ಹಾ ಹೌದು.
ಹಾ ಹಾ
ತೋರಿಸ್ತ್ಯಾ ಇಲ್ವಾ?
ಏ ತೋರ್ಸಲ್ಲ ರೀ. ಏ ಏನ್ರಿ ಮಾಡ್ತೀರಾ?
ಅಯ್ಯೋ ಬಂದ್ಬಿಟ್ಟ.
ಏನ್ರಿ ಮಾಡ್ತೀರಾ?
ಅಯ್ಯ
ಆಯ್ ಆಯ್ ಬನ್ರ. ಎಲ್ಲ ನನ್ ಮಕ್ಳು ಓಡೋಗ್ಬಿಟ್ಟವ್ರೆ. ನಾಯಿ ಮುಳಿ ಹಾಕಿದಕ್ಕೆ ನಿಯತ್ತಿಲ್ಲ. ಅವರೆಲ್ಲ ಅಂದ್ರೆ ಏನಮ್ಮ, ನಾನು ಒಬ್ನೇ ಸಾಕಲ್ಲೇ ನಿನ್ಗೆಲೆ? ಏನ್ ಮಾಡ್ತೀಯಾ ಏನ್ ಮಾಡ್ತೀಯ?
ಬರ ಬಾ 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 ಬಾ. ಈಗೇನ್ ಸರ್ ಡಾಕ್ಯುಮೆಂಟ್ಸ್ ಕೊಡ್ತೀರೋ ಇಲ್ವೋ?
ಅಯ್ಯೋ ಈಗ್ಲೇ ಜಿ ಮೇಲಲ್ಲಿ ಕಳ್ಸ್ಬಿಡ್ತೀನಿ ಗುರು.
ಮತ್ತೆ ನಮ್ ಕಡೆಯವ್ರಿಗೆ ತೊಂದರೆ ಗಿಂದ್ರೆ?
ಅಯ್ಯಯ್ಯೋ ಇಲ್ಲಿ ಬಂದ್ರೆ ತಾನೇ ತೊಂದ್ರೆ, ಸ್ಟೇಟ್ ಬಿಟ್ಟು ಹೊರಗಡೆ ಹೋಗ್ಬಿಡ್ತೀನಿ ನಾನು, ಬಿಟ್ಬಿಡೋಣ.
ಇನ್ಸ್ಪೆಕ್ಟರ್ ಹಾ
ಬನ್ರಣ್ಣ, ಮೆತ್ತಿಗೆ ಹಿಡ್ಕೊಳ್ರಣ್ಣ, ಮೆತ್ತಿಗೆ ಹಿಡ್ಕೊಳ್ರಿ.
ನಡಿಯೋ ನಡಿಯೋ,
ಲಾಯ್ ಮೈ ಜಿಂದಾ ನೈ ಛೋಡುಂಗಾ ನೈ ಛೋಡುಂಗಾ. ಒಂದ್ ನಿಮಿಷ ನಿಲ್ಸು ಗುರು. ಬ್ರದರ್, ಫ್ರೆಂಡ್ಶಿಪ್ ಅಲ್ಲಿ ಜಾಮೀನು.
ನೀನ್ ಜೈಲ್ಗೆ ಹೋಗು, ಚೇಳು ಮೀನೆ ಕಳಿಸ್ತೀನಿ, ಕರ್ಕೊಂಡೋಗಿ ಸರ್.
ಆ
ಅಯ್ಯಯ್ಯೋ ಹೆಂಗೋ ನಮ್ಮಮ್ಮ ದೀಪಾವಳಿಗೆ ನನಗೆ ಗಿಫ್ಟ್ ಕೊಟ್ಟಿದ್ದ ಸೈಟ್ಗಳೆಲ್ಲ ನನಗೆ ಆದಂಗಾಯ್ತು.
ಹ್ಮ್
Thank you sir, thank you sir, thank you sir.
over ಆಯ್ತು Sir.
Sir ಹೆಂಗೋ ನನ್ನ ಮಗಳಿಗೆ ಒಳ್ಳೆ ಗಂಡ ಸಿಕ್ದಂಗಾಯ್ತು ಸರ್.
ಸರ್ ಇದಿನ್ನೂ ಓವರ್ ಆಯ್ತು ಸರ್.
ಸರ್ ಸರ್
ಮಾಮ್, ಏನ್ ಹೇಳ್ತಿದ್ಯಾ ಅರ್ಜುನ್? ಏನೋ ಇದು?
ಹ್ಮ್ ಹ್ಮ್ ಸರ್ ಅವ್ರನ್ನ ಕರ್ಕೊಂಬನ್ನಿ ಇಲ್ಲಿ.
ಅಯ್ಯೋ ಬೇಡ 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 ಸರ್. ಯಾಕೆ ಸರ್?
ಸರ್ ನಮ್ ಬಾಲಾಜಿ ನಿಮ್ಮ ಮಗಳನ್ನ ತುಂಬಾ ಪ್ರೀತಿಸ್ತಾ ಇದ್ದಾನೆ. ಇವನು ಕೊಟ್ಟು ಮದುವೆ ಮಾಡಿ ಖುಷಿಯಾಗಿರ್ತಾರೆ.
ಸರ್ ಅವನಿಗೆ ಹೇರ್ ಸ್ಟೈಲ್ ಚೇಂಜ್ ಮಾಡಕ್ ಹೇಳಿ ಸರ್.
ಹಾ, ಹೇರ್ ಸ್ಟೈಲು ಇಲ್ಲ, ಯಾವ ಸ್ಟೈಲು ಇಲ್ಲ, ಇವನೇ ನಿಮ್ಮ ಅಳಿಯ. ತಪ್ಕೊಳ್ಳೋ, ತಪ್ಕೋ ತಪ್ಕೋ.
ಇವ್ ನನ್ನ ಹೆಂಗ್ ತಪ್ಕೊಂತಾನೆ, ನನ್ನ ಮಗಳನ್ನ ಹೆಂಗ್ ತಪ್ಕೊಂತಾನೆ ಸರ್?
ರೀ, ಲಾರಿ ಬರ್ತಾ ಇದೆ ರೀ.
ಇವನೇನು ಸಾಯಕ್ಕೆ ಬರ್ತಾ ಇದ್ದಾನ?
ಹಾ ಏ ಬರ್ಲಿ ಬಿಡ.
ರೀ, ಬ್ರೇಕ್ ಹಾಕ್ರಿ. ಅಯ್ಯೋ, ಏನ್ರಿ ನೀವು?
ಹ್ಮ್
ಬೆಳಿಗ್ಗೆ ಎದ್ದು ಕೋತಿ ಮುಖ ನೋಡ್ಬೇಕಾಯ್ತಲ್ಲ. ಏಯ್, ಸಾಯ್ಬೇಕಾದ್ರೆ ನನ್ ಕ್ಯಾಂಟರೇ ಬೇಕಿತ್ತೆ ನನಗೆ.
ಏನೋ ಏ ಯಾರು ಹೇಳ್ತೀಯ?
ಎಷ್ಟು ವರ್ಷ ನಾವು ಡ್ರೈವಿಂಗ್ ಅಲ್ಲಿ ನಿನಗೆ ಸರ್ವಿಸ್?
ಏ ನನಗ್ ವಯಸ್ಸು ಮೂವತ್ತು, ಸರ್ವಿಸ್ ಅರವತ್ತಾಯ್ತಲೇ.
ಅರವತ್ತು ವರ್ಷ ಸರ್ವಿಸ್ ಅಂತೀಯ, ಡಿಮ್ ಅಂಡ್ ಡಿಪ್ ಮಾಡ್ದೆ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ವೇನೋ?
ಹಾ ಏ ಗೊತ್ತ ಕಣಲೆ, ಡಿಮ್ ಅಂಡ್ ಡಿಪ್ ಮಾಡ್ತಾರೆ ಸೈಡಿಗೆ ಹೋಗೋ ದಾರಿ ಬಿಡು ಅಂತ ಅರ್ಥ.
ಮತ್ ಯಾಕೆ ಮಾಡ್ಲಿಲ್ಲ?
ಯಾಕ್ ಮಾಡ್ಲಿಲ್ವಾ? ಏ ನಾನ್ ದಾರಿ ಬಿಡಲ್ಲ ಕಣ, ಬಿಡೋದೇ ಇಲ್ಲ ಕಣಲೆ, ನಾ ದಾರಿ ಬಿಡಲ್ಲ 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 ಅಂತ ವೈಪರ್ ಹಾಕಿ ತೋರಿಸ್ತಾ ಇಲ್ವಾ?
ಆ
ನೋಡಲೇ, ವೈಪರ್ ಕೂಡ ಇನ್ನೂ ದಾರಿ ಬಿಡಲ್ಲ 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 ಅಂತ ತೋರಿಸ್ತಾ ಇಲ್ವಾ? ಅಯ್ಯ ಗೂಬೆ.
ಆ.